ವರನಿಗೆ ಚಾಕು ಇರಿತ ಪ್ರಕರಣ, ದಾಳಿ ಮಾಡಿಸಿದ ಸೂತ್ರಧಾರಿಯೇ ವಧು, ಮೂವರು ಅರೆಸ್ಟ್. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ಕಲ್ಯಾಣ ಮಂಟಪಕ್ಕೆ ಬರುತ್ತಿದ್ದ ವರನಿಗೆ ಚಾಕು ಇರಿತ ಪ್ರಕರಣದಲ್ಲಿ ಅಚ್ಚರಿ ತಿರುವು ಸಿಕ್ಕಿದೆ. ವರನ ಮೇಲೆ ದಾಳಿ ಮಾಡಿಸಿದ ಸೂತ್ರಧಾರಿಯೇ ವಧು ನಯನ ಎನ್ನುವುದು ಪೊಲೀಸರ ತನಿಖೆಯಲ್ಲಿ ಬಯಲಾಗಿದೆ. ಡಿಸೆಂಬರ್ ಮೂವತ್ತರಂದು ಕುನಗಳ್ಳಿ ಗ್ರಾಮದ ರವೀಶ್ ಮತ್ತು ನಯನ ಮದುವೆ ನಡೆಯಬೇಕಿತ್ತು. ಆರತಕ್ಷತೆಗೆ ತೆರಳುತ್ತಿದ್ದ ವೇಳೆಯೇ ವೆಂಕಟೇಶ್ವರ ಕಲ್ಯಾಣ ಮಂಟಪದ ಬಳಿ ರವೀಶ್ ಕಾರನ್ನು ಅಡ್ಡಗಟ್ಟಿದ ದುಷ್ಕರ್ಮಿಗಳು ಚಾಕು ಇರಿದು ಪರಾರಿಯಾಗಿದ್ದರು. ರವೀಶ್ ಗಂಭೀರವಾಗಿ ಗಾಯಗೊಂಡರೂ ಪ್ರಾಣಾಪಾಯದಿಂದ ಪಾರಾಗಿದ್ದರು. ಇನ್ನು ತನಿಖೆಯಲ್ಲಿ ನಯನ ತನ್ನ ಪ್ರಿಯಕರ ದರ್ಶನ್ ಮೂಲಕ ಮದುವೆ ನಿಲ್ಲಿಸಲು ಈ ದಾಳಿ ಮಾಡಿಸಿರುವುದು ಗೊತ್ತಾಗಿದೆ. ನಯನ ಹಾಗೂ ದರ್ಶನ್ ನಡುವೆ ಎರಡು ವರ್ಷಗಳಿಂದ ಪ್ರೀತಿ ಸಂಭವವಿದ್ದು ರೀಟೇಕ್. ನಯನ ಮತ್ತು ದರ್ಶನ್ ನಡುವೆ ಎರಡು ವರ್ಷಗಳಿಂದ ಪ್ರೀತಿ ಸಂಬಂಧವಿದ್ದು, ಮದುವೆ ನಿಶ್ಚಯವಾಗಿದ್ದರೂ ಕುಟುಂಬದ ಒತ್ತಡದಿಂದ ರವೀಶ್ ಜೊತೆ ವಿವಾಹಕ್ಕೆ ಒಪ್ಪಿಕೊಂಡಿದ್ದಳು ಎನ್ನಲಾಗಿದೆ. ಇದೀಗ ನಯನ, ದರ್ಶನ್ ಮತ್ತು ಮಿಥುನ್ ಅವರನ್ನ ಪೊಲೀಸರು ಬಂಧಿಸಿದ್ದು, ಕೃತ್ಯಕ್ಕೆ ಬಳಸಿದ ಕಾರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನಿಬ್ಬರು ಆರೋಪಿಗಳ ಬಂಧನಕ್ಕೆ ಶೋಧ ಕಾರ್ಯ ಮುಂದುವರೆದಿದೆ. Bureau report, Kannada Janashree news, Chamarajanagar.